ಉಯ್. ಓ ಓ ಓ ಓ ಹಿಂದೆನೇ ಬರ್ತಾನೆ ಗುರು ಅದು.
ಅದೇ ವಿಳ್ಯದೆಲೆ ಥರನೇ.
ಅದು ಮೆಣಸು.
ಇಲ್ಲ ಇಲ್ಲ, ಅದು ಯಾಕೆ ಬರಲ್ಲ, ಅದು ಖಾರ.
ಖಾರ ಎಲೆ.
ಹೌದು.
ಮಚ್ಚ.
ಒಂದೊಂದು ಅದು ಬೀಜ ನೋಡಿ ಬಾಯಿ ಹಾಕಿ ಸರ್. ಇಲ್ಲ.
ಹ್ಞೂ, ಓಪನ್ ಮಾಡಿ ಬೀಜ ಬಾಯಿಗೆ ಹಾಕಿ.
ಅಲ್ಲಿ ಇಸ್ಕೊಳ್ಳ, ಅಲ್ಲಿ ಇಸ್ಕೊಳ್ಳ.
ಹಂಗೆ ಹಾಕಿರೋ.
ಹಂಗೆ ಆಗದು ಆಗುತ್ತೆ.
ಅಗಿ ಸರ್. ನೀವು ಹೊಟ್ಟೆ
ಅದು ಬಳ್ಳಿಲಿ ಬರುತ್ತೆ, ಬಿಟ್ಕೊಂಡು ಹೋಗುತ್ತೆ, ಅದು ಹೆಂಗ್
ಅಲ್ಲಲ್ಲ, ಒಂಥರ ಗೆರೆ ಬಟ್ಟು ಉದ್ದ.
ಅದನ್ನ ಸಣ್ಣಗೆ ಬಿಡ್ಸ್ಕೋತೀರಿ ನೀವು.
ಇದೇನ್ ಮರ?
ಇದು ನೀರ್ಲ ಹಣ್ಣು ಅಂತಾರಲ್ಲ.
ನೇರ್ಲೆ ಹಣ್ಣು, ನೇರ್ಲೆ ಹಣ್ಣು, ನೇರ್ಲೆ ಏ ನೇರ್ಲೆ ಹಣ್ಣು ಗುರು ಇದು, ನೇರ್ಲೆ ಹಣ್ಣು.
ಈ ತರ ಇಲ್ಲ, ನಮ್ಮ ಕಡೆ ಬೇರೆ ತರ ಇರುತ್ತೆ. ಸ್ವಲ್ಪ ಎಲೆ ಅಗಲ ಬರುತ್ತೆ.
ಅದು ನಿಮ್ಮ ಜಮ್ ನೀರ್ಲ ಹಣ್ಣು ಅಂತ ಅದೇ ಅದನ್ನ ಹೇಳ್ತಾರೆ.
ಹೌದು ಹೌದು.
ಕಪ್ಪು ಇದೆ, ನೀ ಇಸಿಟ್ಟು ಈ ಈಚಿನ ಹಣ್ಣು ಆ ಥರ ಆ ಥರ.
ನಮ್ದು ಆ ಥರನೇ ಬರೋದು, ದಪ್ಪ ಬರುತ್ತೆ.
ಹೆಂಗ್ ಮೇಂಟೈನ್ ಮಾಡ್ತೀರಿ ಇದೆಲ್ಲ ಓಡಾಡೋದು ಎಲ್ಲ?
ನಾವು ಆ ಕಡೆ ದಾರಿ ಉಂಟು ಸರ್, ಇಲ್ಲಿ ಮತ್ತೆ ಆ ಕಡೆ ರಸ್ತೆಯಲ್ಲಿ ಬರ್ಬೋದು.
ಹಾಂ ಹಾಂ. ಹಾಂ ಹಾಂ.
ನೋಡಿ, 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 ಅದೆಲ್ಲ ಹೌದು, ಆ ಮರದೆಲ್ಲ ಬನ್ನಿ.
ಇಲ್ಲೇ, ಇಲ್ಲೇ. ಗಣಪತಿ ಇಲ್ಲೇ.
ನೋಡಿ, ಇದು ಈ- ಈ ನೋಡಿ, ಇದು ಹೌದು, ಮೆಣಸು ಅದೇ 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 ವಿಳ್ಯದೆಲೆ ಥರನೇ.
ಮನೇಲಿ ಮೆಣಸು ಅಲ್ಲಿ. ಅದು ಎಲೆ ವಿಳ್ಯದೆಲೆ ತರ ಇದೆ.
ಅದು ಮೆಣಸು.
ಇಲ್ಲ ಇಲ್ಲ, ಅದು ಯಾಕೆ ಬರಲ್ಲ, ಅದು ಖಾರ.
ಖಾರ ಎಲೆ.
ಹೌದು.
ಮಚ್ಚ ತಕೋದು ಇಲ್ಲೇದಲ್ಲೇ ಅಂದ್ಬಿಟ್ಟು ಮಾರ್ಕೊಳ್ಳೋದು.
ಇಲ್ಲ, ಅದು ಅಲ್ಲ, ಇಲ್ಲ, ಇಲ್ಲ. ನೋಡಿ, ಇದು ಏಲಕ್ಕಿ ನೋಡಿ ಇದು ಸರ್. ಬೀಜ ಅವ್ರು ಬಾಯಿ ಹಾಕ್ತಾರೆ, ಬೀಜ ಕೊಡೋದು. ಬೀಜ
ಅಲ್ಲಿ ಎಲೆ ಸ್ಮೆಲ್ ಎಲ್ಲಿವರೆಗೂ ಬರುತ್ತೆ?
ಹಾಂ, ತಿನ್ಬೋದು, ಥಂಡಿ ಅಂಶಕ್ಕೆಲ್ಲ ಒಳ್ಳೇದು.
ಒಂದೊಂದು ಅದು ಬೀಜ ನೋಡಿ ಬಾಯಿ ಹಾಕಿ ಸರ್. ಇಲ್ಲ.
ಹ್ಞೂ, ಓಪನ್ ಮಾಡಿ ಬೀಜ ಬಾಯಿಗೆ ಹಾಕಿ.
ಅಲ್ಲಿ ಇಸ್ಕೊಳ್ಳ, ಅಲ್ಲಿ ಇಸ್ಕೊಳ್ಳ.
ಹಂಗೆ ಹಾಕಿರೋ.
ಹಂಗೆ ಆಗದು ಆಗುತ್ತೆ.
ಅಗಿ ಸರ್. ನೀವು ಹೊಟ್ಟೆ ಉಬ್ಬರ್ಸಿದ್ರೆ
ಅದು ನಾವೆಲ್ಲ ನೋಡಿದೀವಿ, ಇದು ಹಸ್ರಿಗಿರುತ್ತೆ, ಇಲ್ಲಿ ಬೇರೆ ಕಲರ್ ಇದೆ.
ಅದು ಇದೆ ಗೊತ್ತಾ? ಇಲ್ಲಿ ಇಟ್ಟು ಥಂಡಿ ಆಗಿದೆ.
ಥಂಡಿ ಆಗಿದೆ.
ಥಂಡಿ ಅಲ್ಲಿ ಕವರಲ್ಲಿ ಇಟ್ಟಲ್ಲ ಅದು.
ಥಂಡಿ ಆಗಿದೆ, ಥಂಡಿ ಆಗಿದೆ. ಹಾ, ಥಂಡಿ ಆಗಿದೆ.
ಆಯ್ತು ನಿಮಗೆ.
ಮನೆಗೆ ಬೇಕನ್ನ ತಗೊಬಿಡ್ರಿ. ಹೋಟ್ಲಿಗೆ ಬೇಕಾ ಗುರು?
ಇದು ಗ್ಯಾಸ್ಟ್ರಿಗೆಲ್ಲ ಒಳ್ಳೇದು ಮಾಮ್ ಇದು.
ಬೀಜ ಬಿಟ್ಟು ರುಬ್ತಾರೆ ಅದನ್ನೆಲ್ಲ ಇಲ್ಲಿ ಹಾಕಿ. ಈ ಖೀರು ಪಾಯಸ ಮಾಡ್ತಾರಲ್ಲ, ಅದಕ್ಕೆಲ್ಲ ಹಾಕ್ತಾರೆ ಅದನ್ನ.
ಮತ್ತೆ ನಾವು ಇದು ಪುಡಿ ಮಾಡಿ ಇಟ್ಕೊಂಡ ನಾವು ಇದು ಕೊಕ್ಕಮ್ ಜ್ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಹಾಕ್ತೀವಿ.
ಹರಾಜ್ ಹಾಕೋದ್ನ ನೋಡಿದೀವಿ.
ಹರಾಜು ಇದ್ದಿದ್ದು ಹರಾಜು ಇರುತ್ತೆ ನಮ್ದ್ರಲ್ಲಿ.
ಹಾ, ಹರಾಜು.
ನೋಡಿದೀವಿ.
ಹೌದು.
ಹಿಂಗೆ ಎರ್ಚ್ತಾ ಇರ್ತಾರೆ ಕಂಪ್ಯೂಟರ್ ಮೇಲೆಲ್ಲ.
ಹಾ ಹಾ ಹಾ.
ಹೌದು, ನಮ್ಮಲ್ಲಿ ಅದು ಏಲಕ್ಕಿ ಅದನ್ನ ಇದು ತೊಟ್ಟು ತೆಗಿಗೆಲ್ಲ ಎಳಿತೀವಿ ಚೀಲದಲ್ಲಿ. ಅದು ತೊಟ್ಟು ಯಾವಾಗ ಇದಿರ್ತದೆ ಎಲ್ಲ.
ಯಾವೇನಿಲ್ಲಲ್ಲ ಇದಕ್ಕೆ, ಯಾವ ಸ್ಮೆಲ್ ಎಲ್ಲ ಯಾವ ಬರಲ್ಲ.
ಇಲ್ಲ, ಅದು ಯಾವ್ದಿಲ್ಲ, ಅದು ಹಣ್ಣು ಇಡೀ ಹಣ್ಣು.
ಅದಲ್ಲ, ಈ ಸ್ಮೆಲ್ ಯಾವ
ಇಲ್ಲ ಇಲ್ಲ, ಏನು ಬರ್ತದೆ.
ನಾವು ಯಾವುದು ಬರೋದಿಲ್ಲ, ಜೋಬಲ್ಲಿ ಇಟ್ಕೊಂಡ್ರೆ.
ಹೌದು, ಅವರೆಲ್ಲ ಇದು ಮಾಡ್ತಾರೆ ವಿಡಿಯೋ.
ಕಾಳಿಂಗ ಸರ್ಪ ಎಲ್ಲ ಇಲ್ಲೆಲ್ಲ ಬರೋದು.
ಹೇ, ಅದಾಗೊಂಬೆ.
ಬರೋಣ, ಮಳೆ ಜೋರಾಯ್ತು, ಬರ್ತೀವಿ ಅಂಕಲ್.
ಅದು ಈ ಕಡೆ. ಆಯ್ತು ಆಯ್ತು
ಆಯ್ತು, ಅದು ಆಗುಂಬೆ ಸೈಡ್, ಈ ಸೈಡ್ ಬರಲ್ಲ.
ಬಾಯ್ ಆಯ್ತು.
ಬೈ ತಾತ, ಬರ್ತೀವಿ.
ಬ್ಯಾಗ್ ಎತ್ಕೊ ಬಾ, ಬಂದ್ಬಿಟ್ಬಿಡಿ.
ಈಗ ತಾನೇ ಕ್ಯಾತಮಕ್ಕಿ ಟ್ರೆಕ್ಕಿಂಗ್ ಪಾಯಿಂಟ್ ನೋಡಿಕೊಂಡು ಕೆಳಗಡೆ ಬಂದು ಬಂದು ಅಲ್ಲಿ ಸ್ವಲ್ಪ ಟೀ ಕಾಫಿ ತೊಗೊಂಡು ಮ್ಯಾಗಿ ತಿನ್ಕೊಂಡು ಹಾಗೆ ಜಸ್ಟು ಅಲ್ಲಿ ಮಾತಾಡಿಸ್ತೋ. ಒಂದು ಅಜ್ಜಿ ತಾತ ಇದ್ದಾರೆ ಇಲ್ಲಿ ಈ ಟ್ರೆಕ್ಕಿಂಗ್ ಪಾಯಿಂಟ್ ಹತ್ರ. ಅವ್ರು ಮಾತಾಡ್ಸಿದ ರೀತಿ, ಕೊಟ್ಟಿದ್ದು ಪ್ರೀತಿ ವಿಶ್ವಾಸ ನೋಡ್ರೆ ನಮ್ಮ ಅಜ್ಜಿ ತಾತ ಎಲ್ಲ ಜ್ಞಾಪನ ಬರ್ತಾರೆ. ಕೇಳ್ದೋ ಯಾವ ಥರ ಏಲಕ್ಕಿ ಎಲ್ಲ ಎಷ್ಟು ಕೆ ಜಿ ಯಾವ ಥರ. ಇವರು ಕೆ ಜಿ ಲೆಕ್ಕ ಅಂದರೆ ಐವತ್ತು ಕೆ ಐವತ್ತೈವತ್ತು ಕೆ ಜಿ ಸೇಲ್ ಮಾಡ್ತಾರಂತೆ. ಅಂದರೆ ಒಂದು ಮೂಟೆ ಲೆಕ್ಕ, ಅಂದರೆ ಒಂದು ಮೂಟೆಲಿ ಒಂದು ಐವತ್ತು ಕೆ ಜಿ ಇರುತ್ತಂತೆ ಏಲಕ್ಕಿ ಆಗಲಿ ಮೆಣಸಾಗಲಿ. ಇಲ್ಲಿ ಒಂದೊಂದೊಂದು ಸಾವಿರ, ಒಂದು ಸಾವಿರ ಒಂದೂವರೆ ಸಾವಿರ ಕೊಟ್ಟು ತಗೊಂಡವ್ರೆ. ಒಂದು ಸಾವಿರ ಒಂದೂವರೆ ಸಾವಿರಗೆಲ್ಲ ಮಾರ್ತಾರೆ ಇಲ್ಲಿ. ಆದರೆ ತಗೊಂಡು ಮಾರ್ಕೆಟಲ್ಲಿ ಅದೇ ರೇಟ್ಗೆ ದ ಹಳ್ಳಿಗಳೇನಿರ್ತಾರೆ ಅವರು ಎರಡೂವರೆ ಸಾವಿರ ಮೂರು ಸಾವಿರಗೆ ಮಾರ್ತಾರೆ ಏನೋ ಏಲಕ್ಕಿನೆಲ್ಲ. ಈಗ ನೀವು ಅಂಗಡೀಲಿ ಒಂದು ಏಲಕ್ಕಿ ತಗೋಬೇಕಂದ್ರೆ ಒಂದು ಟೆನ್ ರುಪೀಸ್ಗಾಗಲಿ ಫೈವ್ ರುಪೀಸ್ಗಾದ್ರೂ ಒಂದು ರೂಪಾಯಿಗೆ ಒಂದೇ ಏಲಕ್ಕಿ ಕೊಡ್ತಾರೆ. ಇಲ್ಲಿ ನಮಗೆ ತಿನ್ನೋಕೆ ಒಬ್ಬೊಬ್ರಿಗೆ ಎರಡು ಮೂರು ನಾಲ್ಕೈದು ಏಲಕ್ಕಿ ಕೊಟ್ಬಿಟ್ರು. ಅಂದರೆ ಈಗ ಬೆಳೀತಾ ಇರೋ ರೈತ್ರಿಗೆ ಸಿಗ್ತಲ್ಲ ದುಡ್ಡು. ಈಗ ದಳ್ಳಾಳಿಗಳು ಇರ್ತಾರೆ ನೋಡು, ಮೂರನೇ ವ್ಯಕ್ತಿಗಳು, ಅವ್ರು ದುಡ್ಡು ಹೊಡಿತಾ ಇರ್ತಾರೆ. ಪಾಪ ಇವ್ರು ಎಷ್ಟು ಕಷ್ಟಪಟ್ಟು ಬೆಳೀದು ಅದನ್ನ ಅದಕ್ಕೆ ಗೊಬ್ಬರ ಟೈಮ್ ಗೊಬ್ಬರ ಹಾಕ್ಕೊಂಡು, ಔಷಧಿ ಟೈಮ್ಗೆ ಔಷಧಿ ಹೊಡ್ಕೊಂಡು, ಕ್ರಿಮಿಕೀಟಗಳಿಂದ ಕಾಪಾಡ್ಕೊಂಡು ಬೆಳೀತಾರೆ. ಇವ್ರಿಗೆ ಸಿಗ್ತಾಯಿಲ್ಲ ಅದು ಅಮೌಂಟೆಲ್ಲ. ಇವ್ರಿಗೆ ಇವ್ರ ತಲ ಕಮ್ಮಿ ತಗೊಂಡು ದಳ್ಳಾಳಿಗಳೆಲ್ಲ ದುಡ್ಡು ಮಾಡಿಕೊಂಡು ಮಾರುಕಟ್ಟೆಲಿ ಜಾಸ್ತಿ ಜಾಸ್ತಿ ಮಾರ್ತಾಯಿದ್ದಾರೆ. ಓಕೆ, ಈಗ ಅದು ಬಿಡಿ. ಈಗ ಟ್ರೆಕ್ಕಿಂಗ್ ಪಾಯಿಂಟಿಂದ ಮುಗಿಸ್ಕೊಂಡು ಇವಾಗ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಫುಲ್ ಮಳೆ ಬರ್ತಾಯಿದೆ. ಈಗ ಅಲ್ಲಿ ಹೊರನಾಡಲ್ಲಿ ರೂಮ್ ಮಾಡಿ ಅಲ್ಲೇ ಸ್ಟೇ ಆಗಿ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ. ಏನು ಗೊತ್ತೇ ಆಗಲ್ಲ ಗುರು, ತುಂಬ ಡೇಂಜರ್ ಆಗಿರುತ್ತೆ ನೈಟಲ್ಲಿ ಈ ಪ್ಲೇಸಲ್ಲಿ ಟ್ರಾವೆಲ್ ಮಾಡಬೇಕಂದ್ರೆ ಗೊತ್ತೇ ಆಗಲ್ಲ. ಒಂದು ಲೈಟ್ ಕೂಡ ಇರೋದಿಲ್ಲ ಇಲ್ಲಿ.
ಏನು ರೋಡೆಲ್ಲ ಕನ್ಫ್ಯೂಸ್ ಆಗ್ತಾಯಿದೆ, ಎರಡೆರಡು ರೋಡ್ ಥರ. ಕತ್ಲಲ್ಲಿ ವೈಸರ್ ಬೇರೆ ಹಾಕೊಂಡು ಗೊತ್ತೇ ಆಗ್ತಾಯಿಲ್ಲ. ನನ್ನ ವಾಯ್ಸ್ ರೆಕಾರ್ಡ್ ಆಗ್ತಾ ಇದೆಯೋ ಇಲ್ವೋ ಅಂತಲೇ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಮೈಕ್ ಒಳಗಡೆ ಎಲ್ಲ ನೀರು ಹೋಗ್ಬಿಟ್ಟಿದೆ. ಒಂದೊಂದು ಒಂದೊಂದು ಲೈಟ್ ಕಂಬದಲ್ಲಿ ಒಂದೊಂದು ಲೈಟ್ ಹಾಕಿದ್ರೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಈ ಥರ ಓಡಾಡ್ಬೇಕಾದ್ರೆ ನೈಟಲ್ಲಿ ಏನೂ ಕಾಣಿಸಲ್ಲ. ಇವಾಗ ರೂಮ್ ಮಾಡಿಬಿಟ್ಟು ನಂತರ ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದರ್ಶನ ಮಾಡಿ ಅಲ್ಲೇ ಊಟ ಮಾಡಿಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
Tomorrow.
Charan, ಎಷ್ಟು ಕಿಲೋಮೀಟ್ರ್ ಐತೆ? ಹದಿನಾರು. ನಮಸ್ಕಾರ ಕರುನಾಡು, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ವಾಮಿ ಕಾಪಾಡಮ್ಮ. ಈಗ ತಾನೇ ಚೆಕ್ಔಟ್ ಆಗಿದ್ದೀವಿ ರೂಮಿಂದ. ಹೊರನಾಡಿಂದ ಸಂಸೆ ಕಡೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ತಾನೇ ದೇವ್ರ ದರ್ಶನ ಮಾಡಿಕೊಂಡು ಶ್ರೀ ಈಗ ಹೊರನಾಡಿಂದ ಸಂಸೆ ಸಂಸೆ ಕಡೆಗೆ ಹೋಗ್ತಾ ಇದ್ದೀವಿ. ಉಯ್. ಓ ಓ ಓ ಓ ಹಿಂದೆನೇ ಬರ್ತಾನೆ ಗುರು ಅದು. ಹುಯ್ ಅಪ್ಪ ವಾ, ನೋಡ್ರಿ ಸ್ವರ್ಗ. ಇಲ್ಲೊಂದು ಸಣ್ಣದಾಗಿರೋಂಥ ಜರಿ. ಗುರಿನ ಸ್ವಲ್ಪ ಮುಂದೆ ಹಾಕು ಹಂಗೆ, ಒಂದು ಫೋಟೋ ಪಿಕ್ ಮಾಡೋಣ. ಇಲ್ಲಂತೂ ಒಳ್ಳೆ ಫೋಟೋನೂ ಕೂಡ ಆಯಿತು, ಒಳ್ಳೆ ವೀಡಿಯೋ ಕೂಡ ಮಾಡಿದ್ದೀನಿ. ಹಾಗೆ ಆ ಕ್ಲಿಪ್ ಹಾಕ್ತೀನಿ, ನೋಡ್ಕೊಬಂಬಿಡಿ.
ಇಲ್ಲೊಂದು ಚಿಕ್ಕದಾಗಿ ಹರಿತಾ ಇದೆ. ಏನು ಒಬ್ಬನೇ ಹೋಗ್ತಾ ಇದ್ದೀನಿ ಕಾಡಲ್ಲಿ, ಎರಡು ಗಾಡಿನ ಮುಂದೆ ಹೋಗ್ಬಿಟ್ರು. ನಾನು ಫೋಟೋ ತಗೊಳ್ಳಲ್ಲ ಅಂದ್ಬಿಟ್ಟು ಅಲ್ಲಿ ಸ್ಟಾಪ್ ಮಾಡಿದೆ. ಫುಲ್ಲು ಚಿಕ್ಕ ಇದೆ ರೋಡ್ ಇದಂತೂ. ಫೈನಲಿ ಸಂಸೆಗೆ ರೀಚ್ ಆಗಿದ್ದೀವಿ. ಒಳ್ಳೆ ಗ್ರೀನರಿ ಇರುತ್ತೆ ಅಂದ್ಕೊಂಡ್ವಿ, ಎಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಟೀ ಎಲ್ಲ ಟೀ ಗಿಡಗಳೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಗುರು ಎಲ್ಲ ಕಟ್ ಮಾಡ್ಬಿಟ್ಟವ್ರೆ. ಇಲ್ಲಿ ಒಳ್ಳೆ ವ್ಯೂ ಇರ್ತಾಯಿತ್ತು, ಒಳ್ಳೆ ಫೋಟೋಶೂಟ್ಗೆಲ್ಲ ಒಳ್ಳೆ ಪ್ಲೇಸ್ ಆಗ್ತಾಯಿತ್ತು. ಅದೇ ಎಲ್ಲ ಗಿಡಗಳೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಹಂಗೂ ಇದೆ ಗ್ರೀನರಿ, ಆದರೆ ಇನ್ನೂ ನಾವು ಇಲ್ಲೊಂದು ನೆಕ್ಸ್ಟ್ ಮಂತು ಆಗಸ್ಟ್ ಸೆಪ್ಟೆಂಬರಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋಕ್ಕೆ ಪ್ಲೇಸು.